<laughs> ಹೆಂಗೆ ತಿಕ್ಕೊಂಬಂದೆ ನಿನ್ನ? ನನಗ ಚಳ್ಳೆ ಹಣ್ಣು ತಿನ್ಸಕ್ ನೋಡ್ತೀನಿ ನೀನು? ಚಳ್ಳೆ ಹಣ್ಣು ಈಗ ನಿನಗೆ ತಿನ್ನಿಸ್ತಾನ ಬಾ ನಾನು ಚಳ್ಳೆ ಹಣ್ಣು. ಶಶಿನ ಮದ್ವೆ ಆಗ್ತಿದಿ, ಆಗಾಗ ಹೆಂಗಾಗ್ತಿದಿ ಅಂತೇಳಿ ನಾನು ನೋಡ್ತಾನೆ. ಇಲ್ಲಿ ಯಾವ ಒಂದು ನರಿ ಪಿಳ್ಳಿನೂ ಬರೋದಿಲ್ಲ. ಇಲ್ಲಿ ಬಂದ್ರ ಹಾವ ಹಾ ಇದು ಎಲ್ಲ ಇವ ಬರ್ಬೇಕು. ಈ ಮನಿ ಇರೋದು ಹೊಲದಾಗ, ಅದು ದೂರ ಹೊಲದಾಗ. ಇಲ್ಲಿ ಮನಿ ಯಾರಿಗೂ ಗೊತ್ತಿಲ್ಲ, ನನಗ ರೋಜಾಗ ಇಬ್ಬರಿಗೆ ಗೊತ್ತಿರೋದು. <laughs> ಹಾ, ಆಯ್ತಿ ನಿನ್ನ ಮಾರಿ ಹಬ್ಬ. ನನ್ನನ್ನ ಗಿಡಕ್ಕೆ ಕಟ್ಟಿ ಹಾಕಿ ಹೊಡಸ್ತಿ, ನನ್ನನ್ನು ಹೊಡಸ್ತಿದಿ. ಬಾ ಇವಾಗ ನಿನ್ನನ್ನ ನಾನು ಏನ್ ಮಾಡ್ತಾನೆ ಅಂತೇಳಿ ನಿನಗೆ ಗೊತ್ತಾಕತಿ. ನಿನ್ ಕಣ್ಮುಚ್ಚಿ ಮಕ್ಕೊಂಡಾಗ ಏನ್ ಮಾಡಲ್ಲ, ನೀನ್ ಎದ್ದಾಗನ ನಿನಗ ನಾನು ಏನಂತ ತೋರಿಸ್ತಾನ ನಡಿ. ಇನ್ನೂ ಎಚ್ಚರ ಆಗ್ತಾ ಇಲ್ವಾ ನಿನಗ? ಅಷ್ಟು ಮಬ್ಬು ಬಂದ್ಬಿಟ್ಟತಿ. ಒಂದು ಸ್ವಲ್ಪ ಒಂದ್ ಹನಿದಾಗ ಸ್ಪ್ರೇ ಹಾಕಿ ನೀನು ಮುಗಿ ಹಿಡ್ತಾನ. ಇಷ್ಟೊಂದು ನಿದ್ದೆ ಮಾಡತೇನ? ಏನ್ ರಾತ್ರಿ ಎಲ್ಲ ನಿದ್ದಿನ ಮಾಡಿಲ್ಲೋ? <laughs> ಹೋಗಿ ಕೇಳೋರಾಗ ಒಂದಾರ ಮಾಡ್ಕೊಂಬರೋಣ, ಆಮ್ಯಾಗ ಎದ್ಮ್ಯಾಗ ಜಾಸ್ತಿ ಮಾತಾಡೋದೈತಿ. ಇಲ್ಲ ಅಂದ್ರ ಮತ್ತ <laughs> ಮಾಡಾಕ ಆಗಂಗಿಲ್ಲ, ಇಟ್ಕೊಂಡ ಕುಂದ್ರಬೇಕಾಗ್ತತ್. ಮತ್ತ ಹೋಗಿ ಬಂದ್ರಾತ. ಈಕಿನ ನಾನ್ ಮದ್ವಿ ಆಗೇ ಆಗ್ತಾನೆ, ಈಕಿ ಜೀವನ ಹಾಳು ಮಾಡೇ ಮಾಡ್ತಾನೆ. ಈಕಿ ತಾಳಿ ಕಟ್ಲಿಲ್ಲ ಅಂದ್ರ ನನ್ನ ಹೆಸರು ನಾಗೇಂದ್ರನ ಅಲ್ಲ.
ನಾನು ಎಲ್ಲದನ? ನಾನಿಲ್ಲಿ ಹೆಂಗ್ ಬನ್ನಿ? ನನ್ನ ಕೈ ಕಾಲ ಯಾರು ಕಟ್ಟಾಕ್ಯಾರು? ಅವ್ವ, ನಾನು ಎಲ್ಲಿಗೆ ಬಂದ್ಬಿಟ್ಟನ? ಯಾರಾರ ಕಾಪಾಡ್ರಿ, ಯಾರದರಿ? ಆ ಶಶಿ, ಶಿವು, ಶಾಂತವಂಟಿ, ಎಲ್ಲಿ ಹೋದ್ರಿ ಎಲ್ಲಾರು? ನನ್ನ ಯಾರು ಇಲ್ಲಿ ಕಟ್ಟಿ ಹಾಕ್ಯಾರು? ಒಂದು ತಿಳಿವತ್ತಲ್ಲ ಯವ್ವ. ದೇವ್ರೆ, ಯಾರು ಅದರನ್ನ ಯಾರ ಕಾಪಾಡ್ರಿ ನನ್ನ.
ಎದ್ದಾಳನ? ಸೌಂಡ್ ಕೇಳಾಕತ್ತತಿ. ಹೇಳಿ ಹೇಳಿ ಒದರ್ಲಿ, ಎಷ್ಟು ಒದರ್ತಾಳ ಒದರ್ಲಿ. ಆಮೇಲೆ ಬಾಯಾಗ ಅರ್ಬಿ ತುರ್ಕಿನಿ ಅಂದ್ರ ಬಾಯಿ ಮುಚ್ಕೊಂಡ್ ಕುಂದಿರ್ತಾಳ.
ಯಾರದ್ರಿ ಕಾಪಾಡ್ರಿ ನನ್ನ, ಕಾಪಾಡ್ರಿ. ಯಾರು ನನ್ನ ಕೈಯ ಕಾಲ ಕಟ್ಟಿ ಹಾಕ್ಯಾರು, ಕಾಪಾಡ್ ಬರ್ರಿ. ಯವ್ವ, ನನ್ನ ಯಾರು ತಗೊಂಬಂದು ಕಟ್ಟಿ ಹಾಕ್ಯಾರ ಒಂದು ಗೊತ್ತಾಗ್ಬರ್ತಲ್ಲ. ಯಾರಾದರನ ಕಾಪಾಡ್ರಿ, ಕಾಪಾಡ್ರಿ. ಶಾಂತವಂಟಿ ಎಲ್ಲಿ ಹೋದಿ? ಶಾಂತವಂಟಿ ನನ್ ಬಿಟ್ಟ. ಯಾರು ಕಟ್ಟಾಕ್ಯಾರ ಒಂದು ಗೊತ್ತಾಗ್ಬಲ್ತು. ನಾ ಇಲ್ಲಿ ಹೆಂಗಿರ್ಲಿ ಒಬ್ಬಕ್ಕೆ? ನನಗೆ ಭಯ ಆಗತ್ತತಿ. ಯಾರದರಿ ಬಂದ ನನ್ ಕಟ್ ಬಿಚ್ಚ್ರಿ, ನಿಮ್ ಕೈ ಮುಗಿತೀನಿ.
ಹಾಯ್ ಡಾರ್ಲಿಂಗ್, ಯಾಕೆ ಅಷ್ಟೊಂದು ಭಯ ಪಡತಿದಿ? ನಿನ್ ಜೊತೆಗ ನಾನದನು. ಇವಾಗ ನಾನ್ ಎದುರುಗಡೆ ಬಂದ್ರ ನಿಂಗ ದೊಡ್ಡ ಸರ್ಪ್ರೈಸ್ ಆಗ್ತತಿ, ಗೊತ್ತೇನಾ?
ಯಾರು ನೀವು? ಯಾರು ನೀವು? ನನ್ನನ್ನು ಯಾಕೆ ಕಟ್ಟಿ ಹಾಕಿದ್ದೀರಾ? ನಿಮ್ಗೇನ್ ಬೇಕು ನನ್ನಿಂದ? ನಿಮ್ಗೇನ್ ಬೇಕು? ನನ್ನನ್ನು ಯಾಕೆ ಕಟ್ಟಾಕಿದ್ದೀರಾ? ಯಾರು ನೀವು? <laughs> ನನ್ನನ್ನು ಇಲ್ಲಿಂದ ಬಿಟ್ಬೇಡಿ, ನಿಮ್ಮ ಕೈ ಮುಗಿತೀನಿ. ನಿಮ್ಗೇನ್ ಬೇಕು <laughs> ಅದನ್ನಾದ್ರೂ ಹೇಳಿ. ನನ್ನ ಹತ್ರ ಕೊಡೋದಕ್ಕೆ ಏನೂ ಇಲ್ಲ. ನಾನೊಬ್ಳು ಅನಾಥೆ. ನನ್ನನ್ನು ಒಬ್ರು ಅಂಕಲ್ ಆಂಟಿ ಹೋಗಿ ಸಾಕ್ತಾ ಇದ್ದಾರೆ. ಅಂಥದ್ರಲ್ಲಿ ನಿಮಗೆ ಕೊಡೋಕೆ ನನ್ನ ಹತ್ರ ಏನೂ ಇಲ್ಲ. ನನ್ ಬಿಟ್ಬೇಡಿ, ನಿಮ್ಮ ಕೈ ಮುಗಿತೀನಿ. ಇನ್ನೊಂದು ವಾರದಲ್ಲಿ ನನ್ನ ಮದುವೆ ಇದೆ, ನನ್ನನ್ನು ಬಿಟ್ಬೇಡಿ ಪ್ಲೀಸ್.
ಅಯ್ಯೋ, ನಿನ್ನ ಆಸ್ತಿ ಅಂತಸ್ತು ಯಾವನಿಗ್ ಬೇಕು? ನನಗ್ ಬೇಕಾಗಿರೋದು ನೀನು ಸಿಂಡ್ರಲ್ಲ. ನಿನ್ನಿಂದಾಗಿರುವಂತ ಒಂದು ಗಾಯನ ವಾಸಿ ಮಾಡೋದಕ್ಕೆ ನಿನಗೂ ನನ್ ಗಾಯ ಮಾಡ್ಬೇಕಲ್ವಾ? ಅದಕ್ಕಾಗಿ ನಿನ್ನನ್ನ ಎತ್ತಕೊಂಡ್ ಬಂದಿರೋದು. ಮದ್ವೆ ಆಗ್ತೀಯಾ ಮದ್ವೆ? ನನ್ನನ್ನ ಬಿಟ್ಟು ನೀನ್ ಹೇಗ್ ಮದ್ವೆ ಆಗಕ್ಕಾಗತ್ತೆ? ಮದ್ವೆ ಹುಡ್ಗ ಇಲ್ಲೇ ಇರ್ಬೇಕಾದ್ರೆ ನೀನ್ ಬೇರೆ ಹುಡ್ಗನ ಯಾರನ್ನ ಮದ್ವೆ ಆಗಕ್ಕಾಗತ್ತೆ? ಆಗೋದಕ್ ನಾನ್ ಬಿಡ್ತೀನಾ?
ಇದು ನಾಗುನ್ ಥರ ಬರ್ತಾ ಇದೆಯಲ್ಲ. ನಾಗು, ನಾಗು, ನನಗೆ ಗೊತ್ತಾಯ್ತು, ಇದು ನೀನೇ ಅಂತ ಗೊತ್ತಾಯ್ತು. ಮಾಮ, ಯಾಕೆ ಮಾಮ ನನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ಯಾ? ನಾನೇನು ತಪ್ಪು ಮಾಡಿದೆ ಮಾಮ? ಮಾಮ, ಮಾಮ, ನೀನು ಮಾಡೋದು ಸರಿ ಇಲ್ಲ ಮಾಮ. ನನ್ನನ್ನು ಸುಮ್ಮನೆ ಬಿಟ್ಬಿಡು, ಇಲ್ಲ ನೋಡು ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ.
<laughs> ಗೊತ್ತಾಯ್ತಾ ಗೊತ್ತಾಯ್ತಾ? ನನ್ನ ಧ್ವನಿಯಲ್ಲಿ ನೀನ್ ಕಂಡು ಹಿಡಿದ್ಬಿಟ್ಟಿಯಲ್ಲ. ಅಲ್ಲ ಅಲ್ಲ ಸಿಂಡ್ರಲ್ಲ, ಕೋಪ ಮಾಡ್ಕೊಂಡ್ರೆ ಹೆಂಗೆ ಡಾರ್ಲಿಂಗ್? ಪ್ರೀತಿ ಹುಟ್ಟೋದು ನೀನ್ ನಗ್ನಾಗ್ತಾ ಇದ್ರೆ ತಾನೇ ನನ್ನ ಮೇಲೆ ನಿನಗೆ ಪ್ರೀತಿ ಹುಟ್ಟೋದು. ನಿನಗೆ ಪ್ರೀತಿ ಹುಟ್ಲಿ ಬಿಡ್ಲಿ, ಆದ್ರೆ ನನಗ್ ನಿನ್ ಮೇಲೆ ಪ್ರೀತಿ ಇದೆಯಲ್ಲ, ನಿನ್ನ ಹೇಗ್ ಬೇರೆದವ್ರಿಗೆ ಸೇರೋದಕ್ಕೆ ನಾನ್ ಬಿಡ್ತೀನಿ? ನೀನ್ ಯಾವತ್ತಿದ್ರು ನನ್ನ ಒಳೆ, ನಿನ್ನನ್ನ ಹೇಗ್ ನಾನ್ ಬಿಡಕ್ಕಾಗತ್ತೆ? ಇಲ್ಲೇ ಒಂದ್ ವಾರ ಬಿದ್ದಿದ್ರೆ ಆ ಶಶಿನೂ ನಿನ್ನ ಮೂಸ್ ನೋಡೋದಿಲ್ಲ, ನೆನ್ಪಿಟ್ಕೋ. ನನ್ ಧ್ವನಿಯಲ್ಲೇ ಕಂಡಿಡಿದ್ಬಿಟ್ಟೆ ಅಂದ್ರೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ನನಗೆ ಗೊತ್ತು. ಒಳಗಡೆ ಪ್ರೀತಿ ಇಟ್ಕೊಂಡು ಹೊರಗಡೆ ನಾಟಕ ಮಾಡ್ತಾ ಇದೆಯಲ್ಲ, ಅಲ್ಲ ಕಳ್ಳಿ, ನಿನ್ನ ನಾನು ಹೇಗೆ ಸುಮ್ಮನೆ ಬಿಡಕ್ಕಾಗತ್ತೆ? ನನ್ ಮೇಲೆ ಪ್ರೀತಿ ಇಟ್ಕೊಂಡು ಶಶಿ ಮೇಲೆ ಪ್ರೀತಿ ಮಾಡೋ ತರ ಆಕ್ಟಿಂಗ್ ಮಾಡತ್ತಿದಿ, ನನಗೆಲ್ಲ ಗೊತ್ತಾಗ್ತತಿ ಏನು?
ಮಾಮ, ಏನು ಹೇಳ್ತಾ ಇದೆಯಾ ನೀನು? ನಿನ್ನ ಮೇಲೆ ಯಾವಾಗ ಪ್ರೀತಿ ಹುಟ್ಟಿದೆ ನನಗೆ? ನಿನ್ನ ಮುಖ ನೋಡಿದ್ರೆ ನನಗಾಗೋದಿಲ್ಲ. ನನ್ನನ್ನು ಈ ರೀತಿ ನೀನು ಮೋಸ ಮಾಡಿ ಇಲ್ಲಿ ತಂದು ಕಟ್ ಹಾಕಿದಿ. ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡೋದಿಲ್ಲ ಮಾಮ, ಇದನ್ನ ನೆನಪಿಟ್ಕೋ. ನನಗೆ ಅಮ್ಮ ಇದ್ದಾಳೆ, ಅಮ್ಮ ಏನಾದರೂ ಬಂದ್ರೆ ನೀನು ಮಾತ್ರ ಉಳಿಯಲ್ಲ, ಅದನ್ನ ನೆನಪಿಟ್ಕೋ. ಅಮ್ಮ, ಅಮ್ಮ, ಎಲ್ಲಿದೆಯಾ ಅಮ್ಮ? ನನ್ನ ಕಷ್ಟದಲ್ಲಿ ನೀನು ಬೇಕು ಅಮ್ಮ, ಬಾ ಅಮ್ಮ.
ಯಾವ ಅಮ್ಮನೂ ನನ್ನ ಏನೂ ಮಾಡೋಕ್ಕಾಗಲ್ಲ. ನಿಮ್ಮಮ್ಮ ದೆವ್ವ ಆಗಿದ್ದು ನನಗೆ ಗೊತ್ತು. ನಿಮ್ಮಮ್ಮ ಒಂದೆರಡು ಸರಿ ನನ್ನನ್ನು ಹೊಡೆದದ್ದು ನನಗೆ ಗೊತ್ತು. ನಿನ್ನನ್ನು ನಾನು ಕಾಡ್ಸೋದಕ್ಕೆ ಬಂದಾಗ, ನೀನ್ ಸ್ನಾನ ಮಾಡ್ಬೇಕಾದ್ರೆ ನಿನ್ನ ನೋಡಕ್ ಬಂದಾಗ ನಿಮ್ಮಮ್ಮ ನನ್ನ ಕೂದಲ ಎಳೆದು ಹೊಡೆದಿದ್ದಾಳೆ. ಆವಾಗ ಗೊತ್ತಾಗಿ ಇಲ್ಲಿ ಒಳಗಡೆ ಅವಳು ಬರ್ದಿರೋ ಹಾಗೆ ಎಲ್ಲ ಬಂದೋಬಸ್ತು ಮಾಡಿದೀನಿ. ಹೇಗ್ ಬರ್ತಾಳೆ ನಿಮ್ಮಮ್ಮ? <laughs> ಮುಟ್ಟಿದ್ರೆ ಮುಟ್ಟಿದ್ರೆ ನಾಟಕ ಮಾಡ್ತೀಯಾ? ನಾಟಕ ಮಾಡಿ ನಿಮ್ಮ ಮಾವನ ಕಡೆಯಿಂದ ನನ್ನನ್ನ ಹೊಡ್ಸಿದಿ ಗಿಡಕಟ್ಟೆ. ಈಗ ನಿನ್ನ ನಾನು ಬಿಡ್ತೇನೆ ಅಂತ ಅನ್ಕೊಂಡ್ಬಿಟ್ಟಿದಿ. ನಿನ್ ಕೊರಳಿಗೆ ತಾಳಿ ಕಟ್ಟೋದು ನಾನ. ತಾಳಿ ಕಟ್ಟಿ ನಿನ್ ಜೀವನ ನನ್ನ ಹಾಳು ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರು ನಾಗೇಂದ್ರನ ಅಲ್ಲ ಪ್ರೀತಿ, ಇದನ್ನ ನೆನಪಿಟ್ಕೋ. <laughs> ನಿನ್ ಯಾರು ಹುಡ್ಕೋದಿಲ್ಲ, ನಿನ್ ಯಾರು ಹುಡ್ಕಕ್ ಬರೋದು ಇಲ್ಲ. ಯಾಕೆ ಹೇಳು, ಯಾಕೆ ಹೇಳು? ನಿನ್ ತರ ಇರೋ ಒಬ್ಬಳನ್ನ ತಂದು ಅಲ್ಲಿ ಮನೇಲಿ ಬಿಟ್ಟಿದ್ದೀನಿ. ಏನ್ ನಿನ್ ಹೇಗೆ ಹುಡುಕ್ತಾರೆ? ನೀನ್ ಸತ್ರು ಬಿಟ್ರು ಎಲ್ಲ ನನ್ನ ಜೊತೆಗೇನೆ. ಯಾವ ಶಶಿನೂ ಬರಲ್ಲ, ಯಾವ ಶಿವನೂ ಬರಲ್ಲ, ಯಾವ ಅಮ್ಮನೂ ಬರಲ್ಲ. ಇದನ್ನ ನೆನಪಿಟ್ಕೊಂಡು ನಾಯಿ ತರ ಇಲ್ಲಿ ಬಿದ್ದಿರ್ಬೇಕು. ಅದನ್ನ ಬಿಟ್ಟು ಅವಾಜ್ ಮಾಡಿದ್ರೆ ನನ್ನ ಕಡೆಯಿಂದ ಹೊಡ್ತಾ ತಿನ್ಬೇಕಾಗತ್ತೆ ನೀನು. ಹುಷಾರ್.
ಮಾಮ ಮಾಮ, ನಿನ್ನ ಕೈ ಮುಗಿತೀನಿ, ನನ್ನ ಬಿಟ್ಬಿಡು ಮಾಮ. ನನಗೆ ಶಶಿ ಅಂದರೆ ತುಂಬ ಇಷ್ಟ. ನಾನು ಅವನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ. ನಾನು ಅವನು ಮದುವೆ ಆಗಬೇಕು ಅಂತ ತುಂಬಾ ಆಸೆ ಪಟ್ಟಿದ್ದೀವಿ. 15 ವರ್ಷದಿಂದ ಪ್ರೀತಿನೂ ಕೂಡ ಮಾಡ್ತಾ ಇದ್ದೀವಿ ಮಾಮ. ಇವಾಗ ಮನೇಲಿ ಒಪ್ಕೊಂಡು ಮದುವೆ ಮಾಡ್ತಾ ಇದ್ದಾರೆ ಮಾಮ. ನಮ್ಮಿಬ್ಬರನ್ನು ಒಂದಾಗೋದಕ್ಕೆ ಬಿಡು ಮಾಮ. ಯಾಕೆ ಈ ರೀತಿ ನನಗೆ ಚಿತ್ರಹಿಂಸೆ ಕೊಡ್ತಾ ಇದೀಯಾ? ನನ್ನಿಂದ ನಿನಗೆ ಏನಾಗಬೇಕು ಅದನ್ನಾದರೂ ಹೇಳು ಮಾಮ. ನಾನು ಬೇಕಿದ್ರೆ ಮನೆಯನ್ನೇ ಬಿಟ್ಟು ಹೋಗ್ತೀನಿ, ನೀನು ಅಲ್ಲಿ ಹೋಗಿ ಉಳಿ. ಆದರೆ ನನ್ನ ಬಿಟ್ಬಿಡು ಮಾಮ. ನಾನು ಶಶಿನ ಮದುವೆ ಆಗಬೇಕು, ಅವನ್ನ ಬಿಟ್ಟು ನನಗೆ ಬದುಕೋಕ್ಕಾಗಲ್ಲ ಮಾಮ.
ನೀನು ಅವನ್ನ ಮದ್ವೆ ಆದ್ರೆ ನಾನೇನ ಮಾಡ್ಲಿ? ಹಾ, ನಾನು ತಾನೇ ನಿನ್ನ ಪ್ರೀತಿ ಮಾಡಿದ್ದು. ನಿಮ್ಮ ಮನೆಗೆ ಬಂದ ತಕ್ಷಣ ನಿನ್ನ ನೋಡಿದ ಫಸ್ಟ್ ದಿನ ನಿನ್ನೆ ನಾನು ಕಳೆದೋಗ್ಬಿಟ್ಟಿದ್ದೆ. ಕಳೆದೋಗಿ ನಿನ್ನನ್ನೇ ಮದ್ವೆ ಆಗ್ಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡೆ. ಆದ್ರೆ ನೀನು ಏನ್ ಮಾಡ್ದೆ? ನಾನು ನೋಡ್ದಾಗ್ಲೆಲ್ಲ, ನಾನು ಮಾತಾಡ್ದಾಗ್ಲೆಲ್ಲ, ನಾನು ಮುಟ್ಟಿದಾಗ್ಲೆಲ್ಲ ನನ್ನ ಜೊತೆ ಜಗಳ ಮಾಡಕ್ ಬಂದಿ. ಅದು ನಿಮ್ಮಮ್ಮ ಬಂದು ನನ್ನನ್ನು ಹೊಡೆಯೋದಕ್ಕೆ ಬಂದ್ಲು. ಅವತ್ತೊಂದಿನ ನಿನ್ ಬಾತ್ರೂಮಲ್ಲಿ ಸ್ನಾನ ಮಾಡ್ಬೇಕಾದ್ರೆ ನೋಡಿದ್ರೆ ಆಯ್ತು ಅಂತ ಬಂದ್ರೆ ನಿಮ್ಮಮ್ಮ ನನ್ನನ್ನು ಹೆಂಗೆಲ್ಲ ಹೊಡೆದ್ಲು. ಆಮೇಲೆ ಒಬ್ಳೇ ಇದ್ದಾಗ ನಿನ್ನಂದ್ರ ಮಾತಾಡೋದಕ್ಕೆ ಬಂದ್ರೆ ನೀನೇ ಕಾಲ್ ಜಾರಿ ಬಿದ್ದೆ. ನೀನ್ ಬಿದ್ದೆ ಅಂತ ನಾನು ನಿನ್ನ ಎಬ್ಸಕ್ ಹೋಗಿ ನಾನು ಕಾಲ್ ಜಾರಿ ಬಿದ್ರೆ ನಾನು ನಿನ್ ಜೊತೆ ಕೆಟ್ಟದಾಗಿ ನೋಡ್ಕೊಳಕ್ ಬರ್ತಾ ಇದ್ದೀನಿ ಅಂತ ಸುಳ್ಳು ಹೇಳಿ ಅದನ್ನು ಕೂಡ ನಮ್ಮ ಮಾಮನೇನ ನಾವು ಹೊಡೆಯೋಕೆ ಮಾಡಿದೆ. ಇನ್ನ ನಿನ್ನ ನಾನು ಬಿಡ್ತೀನಾ? ನನ್ನ ಮನೆಯಿಂದ ಹೇಗೆ ಓಡಿಸ್ಬೇಕೋ ಹಾಗೆ ನೀನು ಓಡಿಸ್ಬಿಟ್ಟಿದ್ಯಾ. ಇವಾಗ ನಿನ್ನ ನಾನು ಬಿಡೋದೇ ಇಲ್ಲ. ಈ ನಿನ್ನ ಆಸೆನ, ನಿನ್ನ ಪ್ರೀತಿನ ನಾನು ಹಾಳು ಮಾಡಿ ನಿನ್ನ ತಾಳಿ ಕಟ್ಟಿನೇ ಇಲ್ಲಿಂದ ನಾನು ಕರ್ಕೊಂಡು ಹೋಗೋದು. ಇದನ್ನ ನೆನಪಿಟ್ಕೋ. <laughs> ನಿನ್ ಮದ್ವೆ ಡೇಟ್ ಫಿಕ್ಸ್ ಮಾಡಿದಾರಲ್ಲ, ಅವತ್ತೇ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನಾಯಿ ತರ ಇಲ್ಲೇ ಬಿದ್ದಿರು. ಹ.
ಮಾಮ, ಈ ರೀತಿ ಎಲ್ಲ ಅನ್ಬೇಡ ಮಾಮ. ನಿನ್ನ ಕೈ ಮುಗಿತೀನಿ ಮಾಮ. ನಾನು ಶಶಿನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ ಮಾಮ. ನನಗೆ ಶಶಿ ಬೇಕು ಮಾಮ. ನನಗೆ ನಿನ್ನ ಜೊತೆ ಸಂಸಾರ ಮಾಡೋದಕ್ಕೆ ಇಷ್ಟ ಇಲ್ಲ ಮಾಮ. ನೀನು ಬೇಕಿದ್ರೆ ನನ್ನ ಥರನೇ ಇದ್ದಾಳೆ ಅಂದೆಲ್ಲ, ಅವಳೇ ಮದುವೆ ಆಗು ಮಾಮ. ಅವಳೇ ಮದುವೆಗೆ ಚೆನ್ನಾಗಿರು. ಅದನ್ನ ಬಿಟ್ಟು ನನ್ನ ಜೀವನದಲ್ಲಿ ಯಾಕೆ ಬಂದು ಆಟ ಆಡ್ತಾ ಇದೀಯಾ? ನನಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ ಮಾಮ.
ಇಷ್ಟ ಇದೆಯೋ ಇಷ್ಟ ಇಲ್ವೋ, ನನಗಿಷ್ಟ ಇದೆಯಲ್ಲ ನಿನ್ ಜೊತೆ ಜೀವನ ಮಾಡೋದು. ಹಂಗಾಗಿ ನಾನು ನಿನಗೆ ತಾಳಿ ಕಟ್ಟೇ ಕಟ್ತೀನಿ. ನೀನೇ ನನ್ನ ಹೆಂಡತಿ, ಮುಗಿದು ಹೋಯ್ತು. ನಾನ್ಯಾಕೆ ಯಾವಳವಳನ್ನ ಪ್ರೀತಿ ಮಾಡ್ಲಿ? ಮಾಡಿದ್ದು ನಿನ್ನೆ, ಮದ್ವೆ ಆಗೋದು ನಿನ್ನೆ, ಇಟ್ಕೊಳ್ಳೋದು ಮಾತ್ರ ಬೇರೆ ಯಾವಳ್ನು. ಅರ್ಥ ಆಯ್ತಾ?
ಛೀ, ನಿಂಗೆ ಈ ಥರ ಎಲ್ಲ ಮಾತಾಡೋಕೆ ಏನು ಅನ್ಸೋದಿಲ್ವಾ? ನಾನು ಇಷ್ಟೊಂದು ಕೇಳ್ಕೊತಾ ಇದ್ದೀನಿ, ಬಿಡೋದು ಬಿಟ್ಟು ಈ ರೀತಿ ಎಲ್ಲ ನನಗೆ ತೊಂದರೆ ಕೊಡ್ತಾ ಇದೆಯಲ್ಲ. ಮೇಲೆ ಒಬ್ಬ ದೇವ್ರು ನೋಡ್ತಿರ್ತಾನೆ, ನಿನಗೆ ಏನಾಗಬೇಕು ಅದೇ ಆಗುತ್ತೆ. ಒಂದೇ ನಿನ್ನ ಕಣ್ಣೀರು ಶಾಪ ನಿನಗೆ ತಟ್ಟೆ ಬಿಡಲ್ಲ ಮಾಮ, ತಟ್ಟೆ ಬಿಡಲ್ಲ.
<laughs> ಕಣ್ಣೀರಿನ ಶಾಪನ? <laughs> ನಾನೇನೇ ನಿನಗೆ ಮೋಸ ಮಾಡ್ತಾ ಇದ್ದೀನಿ, ಮದ್ವೆ ಆಗ್ತೀನಿ ಅಂತ ಹೇಳ್ತಾ ಇರೋದು. ಅಳು, ತಿಂತಿದ್ರೆ ತಿನ್ನು, ಬಿಡ್ತಿದ್ರೆ ಬಿಡು, ಆದ್ರೆ ನೀನ್ ಮಾತ್ರ ನನ್ನ ಹೆಂಡ್ತಿನೇ ಅಷ್ಟೇ. ಇಲ್ಲೇ ಇರಬೇಕು, ಇಲ್ಲಿ ಯಾರೂ ಬರಲ್ಲ. ಈ ಮನೆ ಯಾರಿಗೂ ಗೊತ್ತಿಲ್ಲ, ನಿನಗೆ ಗೊತ್ತಿಲ್ಲ ಇದು ಎಲ್ಲಿದೆ ಅಂತ ಗೊತ್ತಾ? ಅದಕ್ಕೆ ನಿನಗೆ ಚಳಿ ಆಗ್ಬಾರ್ದು ಅಂತ ಊರಿನೂ ಹಚ್ಚಿದ್ದೀನಿ. ಇಲ್ಲಿ ಬೇಕಿದ್ರೆ ಇರು, ಇಲ್ಲ ಸುಟ್ಕೊಂಡು ಸಾಯಿ. ಆದ್ರೆ ನಿನ್ನ ಮಾತ್ರ ಇಲ್ಲಿಂದ ಹೋಗಕ್ಕೆ ನಾನು ಬಿಡಲ್ಲ. ನೀನು ಶಶಿ ಒಂದಾಗೋದನ್ನ ನನ್ನ ಕಣ್ಣಾರೆ ನಾನು ನೋಡೋದಕ್ಕೆ ಸಾಧ್ಯನೂ ಇಲ್ಲ. ನಿಮ್ನಿಬ್ಬರನ್ನು ಬೇರೆ ಮಾಡಿ ನಾನು ಖುಷಿ ಪಡೋದೇ ನನ್ನ ಆಸೆ. ನೋಡು ನೋಡು ಹೇಗೆ ನಿನ್ನ ಮದುವೆ ಆಗ್ತೀನಿ ಅಂತ. <laughs> ಪುಣ್ಯ ಆತ್ಲ್ವಾ ನಿಂಗೆ ಶಾಂತವ್ವ. ಪಾಪ ಬಂದ ಎಲ್ಲ ಕೆಲಸ ಮಾಡಾಕತ್ತಿದಿ. ನಮ್ಮ ಸರೋಜಾಗ ಮತ್ತು ನಡಾನುವ ಮತ್ತು ನಿನಗೆ ಹೇಳಕ್ಕಾಗುತ್ತಿಲ್ವಾ? ಆಕಿಗೆ ತೆಲ್ಲು ಒಂದೈತಿ, ಎಲ್ಲ ಕೂಡಿ ಪಾಪ ತ್ರಾಸ ಭಾಳಕತ್ತ ಹೇಳಿ ನಿನಗೆ ಹೇಳ್ಯಾಳ. ನೀ ಬಂದು ಮಾಡಾತಿಲ್ವಾ? ನಿನ್ನ ಮಕ್ಕಳಿಗೆ ನಿನಗೆ ಪುಣ್ಯ ಆತ್ಲಿವ್ವ. ಪಾಪ ಇಲ್ಲ ಅಂದ್ರೆ ಎಲ್ಲ ಪ್ರೀತಿ ಒಬ್ಬಾಕಿ ಮಾಡ್ಬೇಕಾಕಿತ್ತ. ನೀನು ಬಂದಟ್ಟ ಸಹಾಯ ಮಾಡಕತ್ತಿಲ್ಲ, ಆಕಿಗೂ ಒಂದು ಇಟ್ಟಿದಾಗೈತಿ. ಎಲ್ಲ ಹಾಸಿಗೆನೂ ಒಣಗಿದಾವು, ಬಾಂಡಿನೂ ಎಲ್ಲ ಅದು ಮನೆ ಅಡ್ದು ಹುಳ ಹೊಡೆದು ಬಿಡಿಯವ. ಹಾಂ, ನಿಮ್ಮ ಪುಣ್ಯ ಆತಂತ.
ಅಯ್ಯೋ, ಅದಕ್ಕೇನು ಬಿಡಕ್ಕಾಕ. ಮತ್ತು ನಮ್ಮ ಮನ್ಯಾಗಿಂದ ಮಾಡ್ಬೇಕು ನಾವು. ಈಕೆ ನನ್ನ ಮಗಳಲ್ಲನ, ಈಕೆ ನನ್ನ ಮಗಳು ಇದ್ದಂಗೆ ತಗೋ. ನನ್ನ ಮಗಳಂತ ಕೆಲಸನ ಎಲ್ಲ ಬಂದು ಮಾಡಾಕತ್ತನ. ಇಲ್ಲ ಆಗಿದ್ರೆ ನಾನು ಯಾಕೆ ಮಾಡಲಿ? ಹಾಂ, ಹಂಗೆ ಏನಾರ ಇದ್ರೆ ಬಂದು ಮಾಡ್ತೇವನ? ಇಲ್ಲ, ಈಗ ಮದುವೆ ಐತಲ್ಲ ಪಾಪ, ಗಿರ್ಜಾಗ ಅಲ್ಲಿ ಅವ್ರ ಮನ್ಯಾಗ ಕೆಲಸ ಇರ್ತತೆ, ಅದನ್ನ ಬಿಟ್ಟು ಬರೋಕ್ಕಾಗಲ್ಲ. ಮತ್ತು ಸರೋಜಕ್ಕಗೂ ಪಾಪ ಕಿವು ಆಗೋದಿಲ್ಲ. ಅದಕ್ಕೆ ಮತ್ತು ನಾನು ಇಲ್ಲಿ ಬಿಡ ಕರದ್ಲೆ ಒಂದು ಮಾತು, ಆಯ್ತು ತಗೋ ಬರ್ತಾನೆ ಅಂತ ಹೇಳಿ ನಾನು. ಯಾಕಂದ್ರೆ ಈಗ ನಮ್ಮ ಮನ್ಯಾಗೂ ಏನಾರ ಹಂಗಿದ್ರೆ ಬಂದು ಮಾಡ್ತಿದ್ಲ. ಅಡಿಗೆ ಮಾಡಿ ಕೊಟ್ಟಾಳ, ಇಲ್ಲ ಅನ್ನಂಗಿಲ್ಲ. ಬೇರೆ ಕೆಲಸ ನಿಗುದ್ರು ಅಡುಗೆಯಾರ ಮಾಡಿ ಕೊಟ್ಟಾಳ ಪಾಪ, ಅದನ್ನಾರ ನೆನೆಸ್ಬೇಕು ನಾನು. ಹ್ಞೂ ಆಯ್ತು, ನಾನಿನ್ನ ಹೋಗಿ ಬರ್ತೇನೆ ಮತ್ತೆ ನಾಳೆ ಜಲ್ದಿನ ಬರ್ತೇನೆ ತಗೋ ಸರೋಜಕ್ಕ. ಬಂದ ಎಲ್ಲ ಧೂಳ ಹೊಡೆದ ಕೊಟ್ಟು ಕಾಸು ಹೊಕ್ಕನಂತ. ಆತ ಆತ್ಲ ಅತ್ತೇನ ಏನಾರ ಹಿಂಗೆ ತರೋದು, ಸಾಡಿ ತೆಗ್ಸಾಕ ಹೋಗೋದು ಮಾಡೋದು ಇದ್ರೆ ಕರಿ ಅಂತ ಬರ್ತಾನೆ ಬೇಕಿದ್ರೆ. ಯವ್ವ, ಮತ್ತೆ ಎಲ್ಲದಕ್ಕೂ ನೀನು ಬರಬೇಕು ಮತ್ತು ನಮಗಟ್ಟ ಎಲ್ಲಿ ಗೊತ್ತಾಕತಿ? ಸಾಡಿ ತೆಗ್ಸಾಕ, ಬಾಂಡಿ ತೆಗ್ಸಾಕ, ಎಲ್ಲದಕ್ಕೂ ಬಾ. ಆಕೇನು ಗಿರ್ಜಿ ಏನು ಬ್ಯಾಡ ಅನ್ನತ್ತಾಳ. ಮತ್ತೆ ಏನು ಮಾಡೋದಿನ, ಮದ್ವೆ ಸಾಡಿ ಅಟ್ ತೆಗಿಸ್ಬಿಡುನು, ಬಾಂಡೆ ಸಾಮಾನದ ಏನು ಬ್ಯಾಡ ಅಂತ ಅವ್ರಿಗೆ. ನೋಡು, ನಿಕ್ಕಿಗೆ ಒಂದು ಜೊತೆ ಕಿವ್ಯಾನ ತೊಗೋಬೇಕು ಅನ್ಕೊಳಣ. ಮತ್ತೆ ಏನಾರ ಮಾಡಿಸ್ಬೇಕನ್ನೇ, ಈಗ ನಮ್ಮ ಕಡೆನೂ ರೊಕ್ಕಿಲ್ವಾ. ಮತ್ತೀಗ ತವ್ರ ಮನೆಯಿಂದ ಏನಾರ ಕೊಡ್ಬೇಕಲ್ಲ ಬಂಗಾರ ಅನ್ನೋದನ್ನ, ಅದಕ್ಕಾಗಿ ಒಂದು ಜೊತೆ ಕಿವ್ಯಾನ ತೊಗೋಬೇಕನ್ನತನ ಆಕಿಗೆ. ಅದಕ್ಕೆ ನೀನು ಬಾ, ನಾನು ನೀನು ಇವ್ರ ಮಾವ ಆಕಿನ ಕರ್ಕೊಂಡು ಕಾಸ ಹೋಗಿ ಬರೋಣಂತ. ನೋಡೋಣ, ಗಿರ್ಜಿನ ಕೇಳೋಣ, ಬರ್ತಾನಂದ್ರೆ ಆಕಿ ಆಕಿ ಗಂಡ ಶಶಿನ ಕರ್ಕೊಂಡು ಕಾಸು ಅಟ್ರು ಹೋಗೋಣ. ಇಲ್ಲಾಂದ್ರೆ ನಾನು ನೀನು ಪ್ರೀತಿ ಅಟ್ ಹೋಗಿ ಬಂದ್ಬಿಟ್ರ ಆತಂತ. ಆಟೋದಾಗ ಹೋಗಿ ಬಂದ್ಬಿಡುನು. ಸುಮ್ಮ ಅಲ್ಲಿ ಮಠ ನಡ್ಕೊಂತ ಹೋಗೋದು ಬರೋದು ಎಲ್ಲ ಗಾಡಿದ ಭಾಳ ತೊಂದರೆ ಆಕತೆ. ಅದಕ್ಕೆ ಅಷ್ಟು ಮಾಡೋಣಂತ. ಏನಂತಿ?
ಹ್ಞೂ, ಅಷ್ಟು ಮಾಡಿಬಿಡ್ರತಿಲ್ಲ ಅಂದ್ರೆ ಸುಮ್ಮನೆ ಕೇಳ ಗಿರ್ಜನ. ಗಿರ್ಜ ಬರ್ತಾರಂದ್ರೆ ಕರ್ಕೊಂಡು ಹೋಗ್ರಿ, ಇಲ್ಲಾಂದ್ರೆ ಮತ್ತೆ ಏನು ಮಾಡೋದು? ನೀವು ಅಷ್ಟು ಹೋಗಿ ಬಂದ್ಬಿಡ್ರಿ.
ಐಕಾಕ್ ನೀ ಬರಂಗಿಲ್ಲನ? ನೀನು ಬಾ ಮತ್ತೆ, ನೀ ಬರದ್ರೆ ಹೆಂಗಾಕತಿ? ನೀನು ಬರ್ಬೇಕಪ್ಪ. ಏನು ಒಂದಿನ ಕೆಲಸ ಬಿಟ್ಟು ಬರೋಕ್ಕಾಗಲ್ಲನ? ಯಾವ ಪ್ರೀತಿ, ಒಂದು ಇಸ್ ಕುಡಿಯಾಕ ನೀರು ತೊಗೊಂಬರಾಗ್ಯವ.
ನೋಡ್ತೇನೆ, ನಂದು ಕೆಲಸ ಐತೆ, ಅದಕ್ಕೆ ಬರೋದಾದ್ರೆ ಬರ್ತಾನ, ಇಲ್ಲಾಂದ್ರೆ ನೋಡೋನ್ ತಗೋ ಏನ.
ಪ್ರೀತಿ, ನಿನ್ನ ಯವ್ವ ನೀರು ತೊಗೊಂಬರಾಗ ಒಂದು ದಿವಸ ಕುಡಿಯಾಕ. ಇದ್ರ ಜಡಗ್ಲಿ ಏನು ಕಿವಿ ಕಿವಿ ಕೇಳಿಸ್ತಾವ? ಏನು ಕಿವ್ಯಾಗ ಏನ್ರ ಇಟ್ಕೊಂಡು ಕುಂತೀಯ? ಹಾಂ, ಎರಡು ಮೂರು ಸಲ ಹೇಳಾಕೆ ನೀರು ತೊಗೊಂಬ ನೀರು ತೊಗೊಂಬ ಅಂತೇಳಿ. ಯಾವ್ದು ಗಸ ಗಸನ ಹೋಗಕ್ಕೆ ಬರೋದಿಲ್ಲನ? ನಾಳೆ ಮತ್ತೆ ಹೇಳಿದವು ಹಿಂಗೆ ಮಾಡಿದಿ. ಹಾಂ, ನಮ್ಮ ಮೈ ಮರ್ಯಾದೆ ತೆಗದಿ, ಎದ್ದೋಗ. ಅದು ಅತ್ತೆಮ್ಮ, ಏನೋ ಯೋಚನೆ ಮಾಡ್ಕೊತ ಕುಂತೀನಿ, ಗೊತ್ತಾಗಲ್ಲ. ಹ್ಞೂ ಆಂಟಿ, ತೊಗೊಂಬರ್ತೇನೆ ತಡಿ. ಅಡುಗೆ ಮನೆಯಲ್ಲೈತಿ, ನನಗೆ ನೆನಪ ಇಲ್ಲಲ್ಲ. ಅವು ತೋರಿಸು ಹೋದ ಕರೆ. ಈಗ ಇತ್ತಾಗ ಹೋಗ್ಬೇಕು, ಇತ್ತಾಗ ಹೋಗ್ಬೇಕು ನಾನು. ಇನ್ನ ಅಲ್ಲಿ ನಿಂತ್ಕೊಂಡು ಏನೇನ ಏನು ಯೋಚನೆ ಮಾಡತ್ತಿದ್ದೀನಿ ನೀನು? ಹೋಗಿ ಒಂದು ಗ್ಲಾಸ್ ನೀರು ತೊಗೊಂಬರೋಗ. ಎರಡು ಮೂರು ಸಲ ಕೇಳಿದಾಳು, ಎದ್ದು ಹೋಗಕ್ಕೇನು ದಾಡಿಗೆ ಬಡ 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 ಹೋಗಿ ಗಸ ಗಸ ತೊಗೊಂಬಂದ ಕಾಸ ಒಂದು ತೋರೆಂಟಿ ಅಂತ ಕೊಡೋದು ಬಿಟ್ಟ ಇನ್ನ ಇಲ್ಲಿ ಯೋಚನೆ ಮಾಡ್ಕೊತ ನಿಂತಾಳ. ಹೋಗಿನ ಏನು ಅಡುಗೆ ಮನೆ ಅಂತ ತೋರಿಸ್ಬೇಕ ನಿನಗೇನು ಬಂದ ಹೊಸ್ತಾಯಿ ಒಂದಾರಂಗೆ ಮಾಡತ್ತಿಲ್ಲ.
ಅಯ್ಯೋ ಇಲ್ಲ ಅತ್ತೆಮ್ಮ, ಹೊಂಟಿದ್ದೆ, ಕಾಲಾಗ ತಾರ್ ಸಿಕ್ಕಿತ್ತ, ಅದಕ್ಕೆ ನೋಡಾತಿದ್ನಿ ಅದನ್ನ. ಹೊಕ್ಕನ್ ಹೊಕ್ಕನ್. ಯವ್ವ, ಅಡ್ಗೆ ಮನೆ ಎತ್ತಾಗೈತೆ. ಇತ್ತಾಗ ಒಂದ್ರ ಒಂದು ಹೋದ್ರು ಒಂದಂತಾಳು, ಇತ್ತಾಗ ಹೋದ್ರೊಂದು ಅಂತಾಳು. ಈ ಮುದುಕಿ ಒಳ್ಳೆ ಸಿಕ್ಕಾಳೆವ, ಗಾಡಿ ಮುದುಕಿ. ಇರ್ಲಿ ನಡಿ, ಫಸ್ಟ್ ಈ ಕಡೆ ಹೊಕ್ಕನ. ಈ ಕಡೆ ನೋಡಿ, ಈ ಕಡೆ ಇಲ್ಲ ಅಂದ್ರೆ ಈ ಕಡೆ ಹೊಕ್ಕನ. ಐ ಗೊತ್ತಾತ್ಲ, ಇದೇ ಅಡಿಗೆ ಮನೆ ಹಂಗಾರ. ಒಂದು ಗ್ಲಾಸ್ ನೀರು ಕೊಡೋದು ಮೊದಲಕಿ ಡಬ್ಲಿಗೆ. ಬಂದ್ಯೋ ಇನ್ನು ಅಲ್ಲೇ ಇದೆಯಾ? ಬನ್ನಿ ಅತ್ತೆಮ್ಮ, ಇಲ್ಲೇ ಅದ. ನಾನು ನೋಡ್ಲ ಒಂದಿಟ ಹಿಂತಿರುಗಿ. ಏ ಆ ಕಡೆ ಹೊಳ್ ಕೆಲಸ ಬಂದ್ಯೋ ಇಲ್ಲೋ ಬಂದ್ಯೋ ಇಲ್ಲೋ ಅಂತ ಕೇರಿ ಏನಾತದ? ಅಲ್ಲ, ಈಕಿನ ನನಗ ವಾಪಸ್ ಮಾಡೋ ಮಾತಾಡತ್ತಾರಲ್ಲ, ಈಕೆ ನಮ್ಮ ಪ್ರೀತಿ ಅಲ್ಲ ಏನಕ್ಕೆ ದೇವ್ಗೆ ಮೆಟ್ಕೊಂತ ಮತ್ತ. ತಗೋರಂಟಿ, ನೀರು ಕುಡೀರಿ. ಸಾಕ್ರಂಟಿ, ಇಷ್ಟ ರೀ? ಇನ್ನೊಂದ್ ಸ್ವಲ್ಪ ಕುಡಿಬೇಕಿಲ್ರಿ? ಇವಾಗ ಸಾಕ್ಯವ, ಅಷ್ಟ ನೀರಡಿಕೆ ಆಗಿತ್ತ, ಬಾಯಿ ಭಾಳ ಆರಾತಿತ್ತ, ಅದಕ್ಕಾಗಿ ಕೇಳೀನಿ. ಸಾಕು ತಗೋ. ಎಲ್ಲಿ ಹೊಂಟೆ? ಮತ್ತದನ್ನ ಇಡಾಕ ಒಂದು ತಾಸು ಹೊಕ್ಕೇನ? ಇಟ್ಟ ಜಲ್ದಿ ಬಾ. ಹ್ಞೂ ಆಯ್ತತ್ತೆಮ್ಮ. ಈ ಮುದುಕಿ ಎಷ್ಟು ಕಾಡ್ತಾಳು, ಭಾಳ ಕಾಡ್ತಾಳ ನೋಡಿಕಿ. ಆಕೆ ಹೆಂಗೆ ಸಹಿಸ್ಕೊಂಡು ಇಷ್ಟು ವರ್ಷ ಇದ್ಲು ಏನೋ ಈ ಕೈಯಾಕಿ ಕೈಯಾಗ. ಇನ್ನ ಏನೇನು ಕೆಲಸ ಹೇಳ್ತಾಳ ಏನೋ ನನಗೆ. ನನಗರ ನಿದ್ದೆ ಬರಾಕತ್ತ ಬಿಟ್ಟತಿ, ಏನು ಮಾಡ್ಬೇಕಂತ ಒಂದು ತಿಳಿವಲ್ತ. ಹಂಗಾರ ಹೋಗಿ ಬರ್ತಾನೆ ನಾನು ಸರೋಜಕ್ಕ, ಮತ್ತು ನಾಳೆ ಬರ್ತಾನಂತ ಧೂಳ ಹೊಡ್ಯಾಕ. ಈಗ ಹೋಗಿ ಬರ್ತಾನೆ ತಗೋ, ಟೈಮ್ ಆಯಿತು. ಮತ್ತು ನಮ್ಮ ಹುಡುಗರಿಗೆ ಏನೋ ಅಡುಗೆ ಮಾಡ್ಬೇಕು ನಾ ಇನ್ನು. ನೋಡಿ ಈಗ ಎಷ್ಟು 3 ಆತನ 4 ಆತು. ಊಟ ಅಂತೂ ನಂದಂತೂ ಆಯಿತು, ಇನ್ನು ಅವ್ರಿಗೆ ಟೈಮ್ ಮತ್ತೆ ಮಾಡಿ ಕೊಡ್ತಾನ. ಈಗೇನಿಲ್ಲ, ಸಾಲಿಂದ ಬರ್ತಾರ. ಸಾಲಿಂದ ಬರಾನಂದ್ರೆ ಏನರ ಒಂದಿಟ್ಟು ತಿನ್ನಾಕ ಬೇಕು ಅವ್ರಿಗೆ, ಉಪ್ಪಿಟ್ಟು ಪಪ್ಪಿಟ್ಟು ಮಾಡಿ ಕೊಡ್ತಾನ, ತಿಂತಾರ. ತಿಂದ ಮ್ಯಾಗ ಆಮ್ಯಾಗ ರಾತ್ರಿ ಅಡ್ಗೆ ಮಾಡ್ತಾನ. ಅಡ್ಗೆ ಮಾಡೋಣ ಅಂದ್ರೆ ಅವಾಗ ಊಟ ಮಾಡಿ ಮಕ್ಕೊಂಬಿಡ್ತಾರಂತ, ಟೊಮೆಟೊ ಓದ್ಕೋತಾರ. ಸಾಲ್ಯಾಗ ಏನು ತಿಂದಿರ್ತಾವೋ ಏನಿಲ್ಲೋ, ಆಟ ಆಡ್ತಾವು, ಓಡಾಡ್ತಾವ, ಜಿಗದಾಡ್ತಾವ, ಹಸುವಾಗಿರ್ತತೆ. ಅದಕ್ಕೆ ಮನೆಗೆ ಬರಾನ ಒಂದಿಟ್ಟು ಉಪ್ಪಿಟ್ಟಾರ, ಒಗ್ಗರಣೆ ಏನಾರ ಇಂಥದ್ದೆಲ್ಲ ಏನರ ಮಾಡಿಕೊಟ್ರೆ ಹೊರ ತುಂಬ ತಿಂತಾವ. ಅದಕ್ಕೆ ನಾನು ಹಂಗಾರೆ ಹೋಗಿ ಬರ್ತಾನೆ, ನಾಳೆ ಬರ್ತಾನೆ ತಗೋ ಹಂಗಾರೆ ಜಲ್ದಿ. ಹ್ಞೂ ಹ್ಞೂ ಆಯ್ತು ತಗೋ, ಹೋಗಿ ಬಾ. ಅಯ್ಯೋ ಆಂಟಿ ಹೋದ್ರನ್ರಿ? ಅತ್ತಮ್ಮ, ಆಂಟಿ ಹೋದ್ರನ್ರಿ? ಅದ ಎಷ್ಟು ಸಲ ಕೇಳ್ತಿದಿ, ಹೋಗಿದ್ದಾಳ ಕಣ್ ಕಾಣಿಸ್ವಲ್ತನ. ಹೋಗು, ಮನೆಯೆಲ್ಲ ಕಸ ಹೊಡಿ, ಅಂಗಳೆಲ್ಲ ಕಸ ಹೊಡಿ, ಚಾ ಮಾಡು ಏನ, ಅಂಗಳಕ್ಕೆ ನೀರು ಹಾಕಿ ದೀಪ ಹಚ್ಚು ದೇವ್ರಿಗೆ, ಹಂಗ ಕುಂತಿ. ಹೌದ್ರಿ, ಇಷ್ಟೆಲ್ಲ ಮಾಡ್ಬೇಕ್ರಿ ಕೆಲಸ?
ಯಾಕೆ ಯಾವ ದಿನ ಮಾಡ್ತಿಲ್ಲ, ಇವತ್ತು ಯಾಕೆ ಹೊಸಾಗಿ ಕೇಳಾಕತ್ತಿದಿ? ಯಾಕ ಏನಾತು? ಹೋಗಿ ಮನೆಯೆಲ್ಲ ಕಸ ಹೊಡೆದ, ಅಂಗಳ ಎಲ್ಲ ಕಸ ಹೊಡೆದ, ದಿನ ಮಾಡ್ತಿದ್ದಿಲ್ಲ ನಿಮ್ಮ ಅತ್ತಿ ಕಡೆಯಿಂದ ಹೇಳ್ಸ್ಕೊತ್ಲಿಕ್ಕಿನ ಇಲ್ಲ, ಇವತ್ತು ಯಾಕೆ ಹೇಳ್ಸ್ಕೊಳತಿದಿ? ಹಂಗೆ ಹೇಳ್ಸ್ಕೊಳಕ್ ಹೋಗ್ಬೇಡವ. ನಾಳೆ ನಿಮ್ಮ ಮದುವೆ ಆದ್ಮ್ಯಾಲ ಮತ್ತೆ ಗಿರ್ಜಾಗಳ ಮನ್ಯಾಗೆಲ್ಲ ಮಾಡ್ಬೇಕು. ಮತ್ತೆ ಇವ್ರ ಅತ್ತೆಮ್ಮ ಏನು ಕಲಿಸ್ಕೊಟ್ಟಿಲ್ಲ ಅಂತೆ ಮತ್ತೆ ಈಗಿನ ಬೈತಾಳ. ಏನು ನಿಂಗೆ ಗೊತ್ತೈತ್ಲ ಅದ? ಮೊದ್ಲು ಯಾರಾದ್ರೂ ಬೈಯಾರನ್ನ, ಅದಕ್ಕೆ ಹೋಗಿ ಮಾಡು.
ಹೊಸ್ದಾಗಿ ಬಂದಾಡ್ಬೇಕು ನಮ್ಮ ಮನೆಗೆ ಹೊಸ್ದಾಗಿ. ಈಗ ಆಕಿನ ಹೋಗಿ ಕರ್ಕೊಂಬಂದಾರ ನೀವು. ಈಗ ಒಂದೇ ದಿನದ ಎಲ್ಲ ಆಕೆಗೆ ಹೇಳ್ಕೊಡ್ಬೇಕು ನಾವೇನು. ಅಯ್ಯ ಹಂಗ್ಯಾಕಂತ ಅತ್ತೆಮ್ಮ, ನಾನು ಮರ್ತಿದ್ನೆ ಟೈಮ ಈಗ 3:30 ಆಗಿತ್ಲ, ನಾನು ಯಾವಾಗಲೂ 4:30 ಹೊಡಿತಿದ್ನಲ್ಲ, ಅದಕ್ಕಾಗಿ 4:30 ಹೊಡೆದ್ರಾತಂತ ಅನ್ಕೊಂಡೆ, ನೀ ಈಗ ಹೊಡಿ ಅಂದೆಲ್ಲ, ಅದಕ್ಕೆ ಈಗ ರೀ ಅಂತ ಕೇಳಿನಿ ನಾನು. ಯಾಕತ್ತೆಮ್ಮ ಇಷ್ಟೊಂದು ಸಿಟ್ಟು ಮಾಡ್ಕೋತಿದ್ದಿ? ಮಾವಯ್ಯ ಗೊತ್ತೈತೆ ಮಾವಯ್ಯ ನಂಗೂ, ಹೊಡಿತಾನ ಮಾವಯ್ಯ, ಎಲ್ಲ ಮಾಡ್ತಾನ. ಫಸ್ಟ್ ಮನೆಯೆಲ್ಲ ಕಸ ಹೊಡೆದು, ಬಾಗ್ಲ ಕಸ ಹೊಡೆದು, ಅಂಗಳ ಕಸ ಹೊಡೆದು, ಚಾ ಮಾಡಿ, ಆಮೇಲೆ ಮುಖ ತಕ್ಕೊಂಡು ದೀಪ ಹಚ್ಚಿ, ಆಮೇಲೆ ನಿಮಗೆ ಚಾ ಹಾಕೊಂಡು ತೊಗೊಂಬಂದು ಕೊಡ್ತಾನೆ. ದಿನ ಹಿಂಗ ಮಾಡ್ತಾನೆ ನೋಡಿದಿಲ್ಲ ಮಾವಯ್ಯ ನೀನು? ಹ್ಞೂ ಹ್ಞೂ ನೋಡಿ ಅಂತವ ನಿಮ್ಮ ಮಾವಯ್ಯ. ಹೋಗು ಈಗ ಹೊಡೆವು, ಅಷ್ಟು ಮಾಡ್ರಾಗ ಅಂದ್ರೆ ಅಷ್ಟು ಟೈಮ್ ಆಕತಿ. ನಿನ್ನ ಬಾಂಡೆ ಅದಾವೆಲ್ಲ ಊಟ ಮಾಡಿದ್ದು, ಅವನು ಎಲ್ಲ ತಿಕ್ಕಬೇಕು, ಹೋಗು. ಅಯ್ಯೋ ಇಷ್ಟೆಲ್ಲ ಕೆಲಸ ಮಾಡಬೇಕು ಈ ಮನೆಯನ್ನ ಕೆಲಸ ಆಳ ಇಷ್ಟೆಲ್ಲ ಕೆಲಸ ಮಾಡಕ.
ಆಕೆ ಮನೆ ಕೆಲಸ ಹಾಳು ಮಾಡಿದಂಗೆಲ್ಲ ಮಾಡ್ತಿದ್ಲು. ಈಗ ಅದನ್ನೆಲ್ಲ ನಾ ಮಾಡಬೇಕು. ಅವ್ನು ನೋಡಿದ್ರೆ ಆಕಿನಲ್ಲಿ ಹೋಗಿ ಆರಾಮ್ ಕುಂದ್ರಿಸ್ಬಿಟ್ಟಾನು. ನಾನು ಇಲ್ಲಿ ಮಾಡೋ ಕೆಲಸ ಎಲ್ಲ ಮಾಡಬೇಕು. ನಂಗೆ ಇದೆಲ್ಲ ಮಾಡೇ ಗೊತ್ತಿಲ್ಲ. ನಾನು ಹೆಂಗೆ ಮಾಡಲಿ ಇದನ್ನೆಲ್ಲ? ಕಸ ಹೆಂಗೆ ಹೊಡಿಬೇಕು ಅನ್ನೋದು ನನಗೆ ಸರಿಯಾಗಿ ಗೊತ್ತಿಲ್ಲ.
ಪ್ರೀತಿ, ಪ್ರೀತಿ, ಏನು ಮಾಡ್ತಾ ಇದೀಯಾ?
ಶಶಿ ಬಂದನ? ಶಶಿ ಥರ ಧ್ವನಿ ಐತಲ್ಲ. ಹ್ಞೂ, ಇವ್ ಶಶಿ ನನ್ನ ಇವನ ಮುಂದೆ ನನ್ನ ಪ್ರೀತಿ ಅಂತಾನೆ ತೋರಿಸ್ಕೋಬೇಕು. ಇವಂಗ ಅನುಮಾನ ಬರಬಾರ್ದು. ಇವಂಗ ಗೊತ್ತಾಗಿ ಆಕತಿ. ಯಾಕಂದ್ರೆ ಎಷ್ಟ ಮಾಡಿದ್ರು ಪ್ರೀತಿ ಮಾಡಿದ ಹುಡುಗಿಯಲ್ಲ, ಗೊತ್ತಾಗಿ ಆಕತಿ. ಅನುಮಾನ ಬರ್ದಿರೋ ಹಾಗ ಇರ್ಬೇಕು ನಾನು.